ಈ ವಿಡಿಯೋದಲ್ಲಿ ನಾನು 5ನೇತರಗತಿಗಣಿತ ಅಧ್ಯಾಯ 9 ಮೂರು ಆಯಾಮದ ಆಕೃತಿಗಳು ಅಭ್ಯಾಸ 9.1 ಚರ್ಚಿಸಲಿದ್ದೇನೆ. ಈ 5ನೇತರಗತಿಗಣಿತ ಮೂರು ಆಯಾಮದ ಆಕೃತಿಗಳು 4ನೇ ತರಗತಿ ಕೊಟ್ಟಿರುವಂತ ಮೂರು ಆಯಾಮದ ಆಕೃತಿಗಳು ಅದರ ಮುಂದುವರಿದ ಭಾಗವಾಗಿದೆ. ಅದನ್ನು ನೀವು ಕಲ್ತಿರ್ತೀರಿ, ಸ್ವಲ್ಪ ಮರ್ತಿರ್ತೀರಿ. ಈಗ 5ನೇ ಕ್ಲಾಸಿಗೆ ಬಂದಿರ್ತೀರಲ್ಲ, ಸ್ವಲ್ಪ ರಿಕಾಲ್ ಮಾಡ್ಕೊಳ್ಳಿ. ಈ ಚಾಪ್ಟರ್ ಅಂದ್ರೆ ಈ ಅಧ್ಯಾಯ ಇನ್ನೂ ಹೆಚ್ಚಾಗಿ ಅರ್ಥ ಆಗುತ್ತೆ ನಿಮ್ಗ. ನೀವು ಅದನ್ನ ನೋಡ್ಬೇಕು, ಅಥವಾ ನಮ್ಮ ಪ್ಲೇ ಲಿಸ್ಟ್ನೊಳಗ ಐತಿ 4ನೇ ತರಗತಿ ಗಣಿತ ಮೂರು ಆಯಾಮದ ಆಕೃತಿಗಳು ಅಂತಂದು ಒಂದ್ಸರಿ ಚೆಕ್ ಮಾಡಿ ನೋಡಿ. ಈಗ ಅಭ್ಯಾಸಕ್ಕೆ ಹೋಗುವ ಪೂರ್ವದಲ್ಲಿ ಈ ಮಾಹಿತಿಯನ್ನು ನೋಡಿ. ನಮ್ಮ ಸುತ್ತಮುತ್ತಲ ಅನೇಕ ಮೂರು ಆಯಾಮದ ವಸ್ತುಗಳನ್ನ ನೋಡುತ್ತೇವೆ. ಬೆಂಕಿಪಟ್ಟಣ ಆಗಿರ್ಬೋದು, ಇನ್ನು ಅನೇಕ ಬೆಂಕಿಪಟ್ಟಣ, ಇದು ಟ್ರೆಜರಿ, ಡ್ರಮ್ಮು, ಸಂದೂಕ ಅಂತೀವಿ ಇದಕ್ಕ, ಮತ್ತಿದು ಬುಗುರೆ. ಇದು ಬಂದ್ರ ಆಯತಘನ. ಇದಕ್ಕ ಮೂರು ಆಯಾಮದ ಏನಂತೀವಿ? ಆಯತಘನ ಅಂತೀವಿ. ಇದಕ್ಕ Cylinder ಅಥವಾ ಸ್ತಂಭಾಕೃತಿ ಅಂತೀವಿ. ಇದು ಆಯತಘನ, ಸ್ತಂಭಾಕೃತಿ ಆರ್ Cylinder. Cylinder ಚಿರಪರಿಚಿತ ವರ್ಡ್ ಇದು. Cylinder ಸ್ತಂಭಾಕೃತಿನ ಅಂತ ಕರೀತಾರ. ಇದು ಸಂದೂಕ, ಘನ, ಘನ ಸ್ವಲ್ಪ ಅಗಲಿರೋದ್ರಿಂದ ಆಯತಘನ, ಆಯತಘನ. ಇದು ಶಂಕು, Cone, ಶಂಕು. ಇನ್ನು ಅನೇಕ ನೋಡಿರ್ತೀರಿ, ಬೆಂಕಿ ಪೆಟ್ಟಿಗೆ, ಚಾಪಿಸ್ ಬಾಕ್ಸು, ಡಸ್ಟರು, ಇನ್ನು ಮುಂತಾದವು ನೋಡಿ. ಈ ವಸ್ತುಗಳು ಮೂರು ಆಯಾಮದ ರೇಖಾಕೃತಿಗಳನ್ನ ಹೋಲುತ್ತವೆ. ಅವುಗಳೆಂದರೆ ಆಯತಘನ, Cylinder, ಘನ, ಶಂಕು ಇತ್ಯಾದಿ. ಗೋಲ ಅಂತ ಬರುತ್ತ. ಈ ಆಕೃತಿಗಳ ಕೆಲ ಗುಣಲಕ್ಷಣಗಳನ್ನ ಹಿಂದಿನ ತರಗತಿಯಲ್ಲಿ ತಿಳಿದಿದ್ದೇವೆ. ಕೆಳಗೆ ಕೊಟ್ಟಿರುವ ಪಟ್ಟಿಯನ್ನು ಗಮನಿಸಿ ನೋಡಿ. ಈ ಮ್ಯಾಥ್ಸ್ ಕಿಟ್ ಅಂತ ಕೊಟ್ಟಿರ್ತಾರ, ಅದ್ರೊಳಗೆ ಇವೆಲ್ಲ ಅದಾವು. ಚೆನ್ನಾಗಿ ತೋರಿಸೋದ್ರಿಂದ ಬೇಗ ಅರ್ಥ ಆಗುತ್ತೆ. ಘನಾಕೃತಿಯ ಹೆಸರು Cube, ಘನ. ನೋಡ್ರಿ, ಈ ಘನಕ್ಕ 6 ಮುಖಗಳಿರ್ತವು. ಮೇಲ್ಮೈಗಳ ಸಂಖ್ಯೆ, ಮೇಲ್ಮೈ ಅಂತಂದ್ರ ಮುಖ, ಮುಖಗಳ ಸಂಖ್ಯೆ ಅಂದ್ರೆ ನಾವಲ್ಲಿ ಏನು ಹೇಳ್ಕೊಟ್ಟಿರ್ತೀವಿ, ಮುಖ ಅಂತ ಹೇಳ್ಕೊಟ್ಟಿರ್ತೀವಿ. ಮುಖಗಳ ಸಂಖ್ಯೆ, ಮೇಲ್ಮೈಗಳ ಸಂಖ್ಯೆ ಅಂದ್ರೆ ಮುಖಗಳ ಸಂಖ್ಯೆ.
6 ಚೌಕ ಮುಖಗಳು ಇಲ್ಲ ಐತಿ ನೋಡ್ರಿ, 6 ಚೌಕ ಮುಖಗಳು. ಅಂಚು, ಅಂಚು ಅಂದ್ರ 2 ಮುಖಗಳು ಸಂಧಿಸುವ ಭಾಗ. ಇದು ಒಂದು ಮುಖ, ಇದು ಒಂದು ಮುಖ ಸಂಧಿಸುವ ಭಾಗ. ಅಂಚುಗಳು ಇದಕ್ಕೆ 12 ಇರ್ತವು. ಈ ತರ ಅಂಚುಗಳು 1 2 3 4 ಈ ಕಡೆ ಈ ಕಡೆ ಎಲ್ಲ ಎಣಿಸಿದ್ರ 12 ಅಂಚುಗಳಿರ್ತವು. ಶೃಂಗ ಅಂದ್ರ ಇದು 3 ಅಂಚುಗಳು ಸೇರುವ ಭಾಗವನ್ನ ಶೃಂಗ ಅಂತ ಹೇಳ್ತೀವಿ ನಾವು. ಶೃಂಗ, 3 ಅಂಚುಗಳು ಸೇರುವ ಭಾಗ ಶೃಂಗ. ಇದು ಶೃಂಗ ನೋಡ್ರಿ, ಇದು ಒಂದು ಅಂಚು, ಇದು ಒಂದು ಅಂಚು, ಇದು ಒಂದು ಅಂಚು, 3 ಅಂಚುಗಳು ಸೇರುವ ಭಾಗವನ್ನ ಶೃಂಗ ಅಂತ ಕರಿತೀವಿ. ಎಷ್ಟದವು ಅಂದ್ರ ಘನಕ್ಕ 8 ಇರ್ತಾವ ಇವು. ಇದನ್ನ ತೆಗಿಯೋದ್ ಹೆಂಗ ಅಂತ ಒಂದ್ಸರಿ ಹೇಳ್ತೀನಿ, ಹಂಗ ನೋಡ್ಕೊಳ್ಳಿ. ಜಸ್ಟ್ ಒಂದು ಸ್ಕ್ವೇರ್ ಅನ್ನು ಹಾಕ್ರಿ, ವರ್ಗವನ್ನ. ಇದನ್ನ ಈ ರೀತಿಯಾಗಿ ವೃದ್ಧಿಸ್ರಿ, ಇವನ್ನೆಲ್ಲ ಕೂಡಿಸ್ರಿ, ಏನ್ ಬರುತ್ತ ಇದೇ ಘನಾಕೃತಿ. ಈ ರೀತಿಯಾಗಿ ಬೋರ್ಡ್ ಮೇಲೆ ನೀಟಾಗಿ ತೆಗೀರಿ, ನಿಮ್ಮ ಪುಸ್ತಕದೊಳಗೆ ಇನ್ನೂ ನೀಟಾಗಿ ತಗೊಳ್ರಿ ಈ ರೀತಿ. ಇನ್ನು ಆಯತಘನ ನೋಡೋದಾದ್ರೆ ಬೆಂಕಿ ಪಟ್ಟಿಗೆ, ಡಸ್ಟರ್ ಇವನ್ನೆಲ್ಲ ನೋಡಿರ್ತಾರಲ್ಲ, ಇದು ಸರ 6 ಮುಖಗಳನ್ನ ಹೊಂದಿರುತ್ತ. ಇವು ಏನಾಗಿರ್ತಾವ ಅಂದ್ರ ಆಯತ ಮುಖಗಳು. ನೆಕ್ಸ್ಟ್ 12 ಅಂಚುಗಳಿರ್ತವು, 8 ಶೃಂಗಗಳಿರ್ತವು. ಇನ್ನು Cylinder ಗೆ ಬಂದಾಗ Cylinder ಗೆ ಎರಡು ವೃತ್ತಾಕಾರದ ಮುಖಗಳಿರ್ತವು, ಒಂದು ವಕ್ರ ಮೇಲ್ಮೈ ಇರುತ್ತ. 2 ವೃತ್ತಾಕಾರದ ಮುಖಗಳು, ಒಂದು ವಕ್ರ ಮೇಲ್ಮೈ ಇರುತ್ತ. ಅಂದ್ರ ಮೇಲ್ಮೈಗಳ ಸಂಖ್ಯೆ 3 ಇರುತ್ತಿಲ್ಲೇ. ಇಲ್ಲೇ ಅಂಚುಗಳು ಇಲ್ಲ, ಶೃಂಗಗಳು ಇಲ್ಲ. ಇನ್ನು ಶಂಕು, Cone ಅಂತಾರ ಇಂಗ್ಲಿಷ್ನಾಗ. ಇಲ್ಲೇ ಒಂದು ವೃತ್ತಾಕಾರದ ಮುಖ ಐತಿ, ಒಂದು ವಕ್ರ ಮೇಲ್ಮೈ ಐತಿ. ಒಟ್ಟು 2 ಮೇಲ್ಮೈಗಳದವು, ಒಂದು ವೃತ್ತಾಕಾರದ ಮುಖ, ಒಂದು ವಕ್ರ ಮೇಲ್ಮೈ. ಮತ್ತ ಇದು ಶೃಂಗ, ಇದು ಶೃಂಗ, ಒಂದು ಶೃಂಗ ಐತಿ. ಈ ರೀತಿ ವಿದ್ಯಾರ್ಥಿಗಳು ಈಗ ಒಂದು ಚಿತ್ರ ಬರ್ದಾರ ಇಲ್ಲೇ, ಇದು ಆಯತಘನ. ಅದನ್ನ ಆಯತಘನವನ್ನ ಬೇರೆ ಬೇರೆ ರೂಪದೊಳಗೆ ಯಾವ ತರ ಕಾಣುತ್ತಾ ಅನ್ನೋದನ್ನ ತೋರಿಸಿದಾರ ನೋಡ್ರಿ ಇಲ್ಲೇ. ಈ ರೀತಿ ಕಾಣುತ್ತಾ, ಈ ರೀತಿ ಕಾಣುತ್ತಾ, ಈ ರೀತಿ ಕಾಣುತ್ತಾ, ಇನ್ನು ಬೇರೆ ರೀತಿನೂ ಕಾಣುತ್ತಾ. ಇಲ್ಲಿ ಸ್ವಲ್ಪನ್ನ ತೋರಿಸಿದಾರ ನೋಡಿ. ವಿದ್ಯಾರ್ಥಿಗಳು ಒಂದೇ ಆಕೃತಿಯ ಚಿತ್ರ ಬರೆದರೂ ಅವು ಬೇರೆ ಬೇರೆಯಾಗಿವೆ, ಯಾಕೆಂದರೆ ಅವರು ಅದನ್ನು ಬೇರೆ ಬೇರೆ ದಿಕ್ಕುಗಳಿಂದ ನೋಡಿದ್ದಾರೆ.
ಕೆಲವು ಸರಳ ಘನಾಕೃತಿಗಳನ್ನ ಸಾಮಾನ್ಯವಾಗಿ ನಾವು ಹೀಗೆ ಚಿತ್ರಿಸುತ್ತೇವೆ. ಇದು ಆಯತಘನ, ಆಯತಘನ, ಇದು ಘನ, ಘನ, ಚೌಕಘನ, ಘನ. ಇದು Cylinder ಇಲ್ಲ ಸ್ತಂಭಾಕೃತಿ ಅಂತಾನೆ ಹೇಳ್ತಾರೆ. Cylinder, ಶಂಕು, ಶಂಕು. ಇಲ್ಲೇ ನೋಡ್ರಿ, ಒಂದು ಡಾರ್ಕ್ ಲೈನ್ ಕೊಟ್ಟಿದ್ದು, ಡಾರ್ಕ್ ಲೈನ್ ಕೊಟ್ಟಿದ್ದು ಕಾಣುವಂಥದ್ದು, ಡಾಟೆಡ್ ಲೈನ್ ಕೊಟ್ಟಿದ್ದು ಕಾಣದೇ ಇರುವಂತಹದ್ದು. ಈ ಘನಾಕೃತಿಯ ಎಲ್ಲಾ ಮೇಲ್ಮೈಗಳು ಹಾಗೂ ಬದಿಗಳು ಏಕಕಾಲದಲ್ಲಿ ನಮಗೆ ಕಾಣುವುದಿಲ್ಲ. ನಮಗೆ ಕಾಣುವ ಅಂಚುಗಳನ್ನ ಪೂರ್ಣ ರೇಖೆಯಿಂದಲೂ, ಡಾರ್ಕ್ ಲೈನ್ ಪೂರ್ಣ ರೇಖೆಯಿಂದಲೂ, ಕಾಣದ ಅಂಚುಗಳನ್ನ ಕತ್ತರಿಸಿದ ರೇಖೆಯಿಂದಲೂ ಸೂಚಿಸುತ್ತೇವೆ. ಇಲ್ಲಿ ನೋಡ್ರಿ, ಈ ತರ ಇಲ್ಲ ಐತಲ್ಲ ಡಾಟೆಡ್ ಲೈನ್, ಇವು ಡಾಟೆಡ್ ಲೈನ್. ಇಲ್ಲಿ ನೋಡ್ರಿ, ಇದು ಡಾಟೆಡ್ ಲೈನ್ ಕಾಣದ್ದಿದು, ಕಾಣುವಂಥದ್ದು ಪೂರ್ಣ ರೇಖೆಯಿಂದ ಗುರುತಿಸ್ಯಾರ. ಇಲ್ಲೇ ಸರ್ಕಲ್ನೊಳಗ, ಈ ಸ್ತಂಭಾಕೃತಿ ಸರ್ಕಲ್ನೊಳಗ ಕಾಣುತ್ತ. ಇದು ಇಲ್ಲೇ Cone ಶಂಕುವಿನೊಳಗ ಕಾಣದೇ ಇರೋದು, ಈ ತರ ಕಾಣುವನ್ನ ಪೂರ್ಣ ರೇಖೆಯಿಂದ ಗುರುತಿಸ್ಯಾರ. ಒಂದು ವಸ್ತುವನ್ನ ಅಥವಾ ಘನಾಕೃತಿಯನ್ನ ಬೇರೆ ಬೇರೆ ದಿಕ್ಕುಗಳಿಂದ ನೋಡಿದಾಗ ಬೇರೆ ಬೇರೆಯಾಗಿ ಕಾಣುತ್ತದೆ ಎಂದು ಚಿತ್ರಿಸಿದೆವು. ಬಸ್ಸನ್ನ ಬೇರೆ ಬೇರೆ ಕಡೆಯಿಂದ ನೋಡಿದಾಗ ಕಾಣುವ ಚಿತ್ರಗಳನ್ನ ಗಮನಿಸಿ. ನೋಡಿ, ಮುಂದಿನಿಂದ ನೋಡಿದಾಗ ಬಸ್ ಈ ತರ ಕಾಣುತ್ತಾ. ನೆಕ್ಸ್ಟ್ ಸೈಡ್ ದಿಂದ ನೋಡಿದಾಗ ಅದನ್ನ ಬೇರೆ ಕಡೆಯಿಂದ ಸೈಡ್ ದಿಂದ ನೋಡಿದಾಗ ಅದಕ್ಕೆ ಪಾರ್ಶ್ವ ನೋಟ ಅಂತಾರ. ಮುಂಭಾಗದ ನೋಟ, ಇದು ಮುಂಭಾಗದ ನೋಟ, ಮುಂಭಾಗದ ನೋಟ. ಇದು ಏನೈತಿ? ಪಾರ್ಶ್ವ ನೋಟ, ಪಾರ್ಶ್ವ ನೋಟ, ಪಾರ್ಶ್ವ ನೋಟ. ಇದು ಮೇಲ್ಗಡೆಯಿಂದ ನೋಡಿದಾಗ ಮೇಲ್ಗಡೆ ನೋಟ. ನೋಡ್ರಿ, ಇದನ್ನ ಕೊಟ್ಟರ ಮುಂಭಾಗದ ನೋಟ. ಒಂದು ಘನಾಕೃತಿಯನ್ನ ಮುಂಭಾಗದಿಂದ ನೋಡಿದಾಗ ಸಿಗುವ ನೋಟ ಇಲ್ಲೇ ಸಿಕ್ಕೈತಲ್ಲ, ಇದು ಬಸ್ಸನ್ನ ಮುಂಭಾಗದಿಂದ ನೋಡಿದಾಗ ಈ ತರ ಕಾಣುತ್ತ. ಅದೇ ಪಾರ್ಶ್ವ ನೋಟವನ್ನ ಸೈಡ್ ವ್ಯೂ ಅಂತಾರ. ಇದು ಎಲಿವೇಶನ್ ಸೈಡ್ ವ್ಯೂ. ಒಂದು ಘನಾಕೃತಿಯನ್ನ ಎಡ ಅಥವಾ ಬಲ ಪಾರ್ಶ್ವದಿಂದ ನೋಡಿದಾಗ ಸಿಗುವ ನೋಟ. ಮೂರನೇದು ಮೇಲ್ಭಾಗದ ನೋಟ, ಪ್ಲಾನ್ ಅಂತಾರ. ಒಂದು ಘನಾಕೃತಿಯನ್ನ ಮೇಲ್ಭಾಗದಿಂದ ನೋಡಿದಾಗ ಸಿಗುವ ನೋಟ. ಇದು ಮೇಲ್ಗಡೆ, ಮೇಲ್ಭಾಗ, ಮೇಲ್ಗಡೆ ನೋಡಿದಾಗ ಈ ತರ ಸಿಗುತ್ತೆ.
ಘನಾಕೃತಿ ಹೆಸರು 3D 2D ಚಿತ್ರ, ಅಂದ್ರ ಮೂರು ಆಯಾಮದ ಚಿತ್ರ, ಸಮತಲಾಕೃತಿಯ ಚಿತ್ರ ಅಂತ ಹೇಳ್ಯಾರ. ಮುಂಭಾಗದ ನೋಟ, ಪಾರ್ಶ್ವ ನೋಟ, ಮೇಲ್ಭಾಗದ ನೋಟ. ಇಲ್ಲ ಘನಾಕೃತಿ ಘನ ಕೊಟ್ರ ಇದು ವರ್ಗ, ವರ್ಗ, ಪಾರ್ಶ್ವ ನೋಟ, ಮುಂಭಾಗದ ನೋಟ ವರ್ಗ, ಪಾರ್ಶ್ವ ನೋಟ ವರ್ಗ, ಮೇಲ್ಭಾಗದ ನೋಟನು ವರ್ಗ. ಇದೇನು ಚೇಂಜಸ್ ಇಲ್ಲ, ವರ್ಗ ವರ್ಗ ವರ್ಗ. ಇನ್ನು ಆಯತದೊಳಗ ನೋಡ್ರಿ, ಆಯತಘನ ಇದು ಮುಂಭಾಗದ ನೋಟ ಆಯತ ಕಾಣುತ್ತ, ಸೈಡ್ ವ್ಯೂ ಅಂದ್ರೆ ಪಾರ್ಶ್ವ ನೋಟ ಆಯತ ಕಾಣುತ್ತ, ಮೇಲ್ಭಾಗದ ನೋಟ ಆಯತನ ಕಾಣುತ್ತ. ಇನ್ನು Cylinder ನೋಡೋದಾದ್ರ ಮುಂಭಾಗದ ನೋಟ ನೋಡ್ರಿ, ಇದು ಆಯತ ಕಾಣುತ್ತ, ಸೈಡ್ ವ್ಯೂ ಆಯತ ಕಾಣುತ್ತ, ಮೇಲ್ಭಾಗದಿಂದ ನೋಡಿದಾಗ ವೃತ್ತ ತರ ಕಾಣುತ್ತ, ಇದು ವೃತ್ತ. ಶಂಕುವನ್ನ ಮುಂಭಾಗದೊಳಗ ನೋಡಿದ್ರ ತ್ರಿಭುಜದ ತರ ಕಾಣುತ್ತ, ಪಾರ್ಶ್ವ ನೋಟದೊಳಗ ತ್ರಿಭುಜದ ತರ ಕಾಣುತ್ತ, ಮೇಲ್ಭಾಗದಿಂದ ನೋಡಿದಾಗ ವೃತ್ತ ಕಾಣುತ್ತ ಶಂಕು. ಇದಿಷ್ಟು ನಿಮಗಿದು ತಿಳಿದಿರಲಿ. ನೋಡಿ, ಒಂದು ಹೊಸ ಮನೆ ಅಥವಾ ಕಟ್ಟಡವನ್ನ ಕಟ್ಟುವ ಮೊದಲು ಇಂಜಿನಿಯರ್ಗಳು ಆ ಮನೆಯ ಮೇಲ್ಭಾಗದ ನೋಟ, ಮುಂಭಾಗದ ನೋಟ ಹಾಗೂ ಪಾರ್ಶ್ವ ನೋಟಗಳ ಚಿತ್ರ ಬರೆಯುತ್ತಾರೆ. ಈ ಚಿತ್ರಗಳು ಕಟ್ಟಡದ ವಿಸ್ತೀರ್ಣ, ಎತ್ತರ, ವಿನ್ಯಾಸ, ಕೋಣೆಗಳ ಸಂಖ್ಯೆ, ಬಾಗಿಲು, ಕಿಟಕಿಗಳ ಸಂಖ್ಯೆ ಇತ್ಯಾದಿಗಳ ಬಗ್ಗೆ ಮಾಹಿತಿ ನೀಡುತ್ತವೆ. ಇಲ್ಲಿ ನೋಡ್ರಿ, ಇದನ್ನ ಕೊಟ್ಟ ಮೇಲ್ಭಾಗದ ನೋಟ ಮತ್ತ ಪಾರ್ಶ್ವ ನೋಟ, ಮುಂಭಾಗದ ನೋಟ, ಪಾರ್ಶ್ವ ನೋಟ, ಮೇಲ್ಭಾಗದ ನೋಟ. ಇದೇ ಇನ್ನೂ ಕೆಲವು ಉದಾಹರಣೆಗಳನ್ನು ಇಲ್ಲಿ ನೀಡಲಾಗಿದೆ, ಗಮನಿಸಿ. ಪೀಟರ್ ಇರ್ಷಾದ್, ಸುಮನ್ ಪೀಟರ್ ಇರ್ಷಾದ್ ಬೆಂಕಿಪಟ್ಟಣಗಳಿಂದ ಒಂದು ಸೇತುವೆ ಮಾದರಿಯನ್ನು ರಚಿಸಿದರು. ಪೀಟರ್ ಸೇತುವೆಯ ಮುಂಭಾಗ ಈ ತರ ಎ, ಇದು ಮುಂಭಾಗ. ಸುಮನ್ ಸೇತುವೆ ಪಾರ್ಶ್ವ ನೋಟ ಸೈಡ್ ವ್ಯೂ ಯಾವ ತರ ಕಾಣುತ್ತಾ ಅಂತ ಇದು ಹೇಳುತ್ತ ಬಿ. ಇರ್ಷಾದ್ ಸೇತುವೆ ಮೇಲ್ಭಾಗ, ಮೇಲ್ಗಡೆಯಿಂದ ನೋಡಿದಾಗ ಈ ತರ ಕಾಣುತ್ತಾ ಅಂತ ಸೇತುವೆಯನ್ನ ಬೆಂಕಿ ಪಟ್ಟಣಗಳಿಂದ ನಿರ್ಮಿಸ್ಯಾರ. ನೀವು ಒಂದ್ ಮಾಡಿ ನೋಡಿ, ಇದು ಸೇಮ್ ಕಟ್ ಸ್ಟೆಪ್ಸ್, ಮೆಟ್ಟಿಲುಗಳ ವಿವಿಧ ನೋಟಗಳ ಚಿತ್ರವನ್ನ ಗಮನಿಸಿ ಅಂತ ಹೇಳ್ಯಾರ. ಈಗ ಅಭ್ಯಾಸ ನೋಡೋಣ. ಮೌಖಿಕ ಪ್ರಶ್ನೆಗಳು. ಘನದ ಮುಖಗಳು ಯಾವ ಆಕಾರದಲ್ಲಿವೆ? ಈಗ ನೋಡಿದ್ರಿ, ಚೌಕ ಅಥವಾ ವರ್ಗ ಆಕಾರದಲ್ಲಿ ಐತಿ. ಚೌಕ ಆರ್ ವರ್ಗ.
Cylinder ನಲ್ಲಿರುವ ವೃತ್ತಾಕಾರದ ಮುಖಗಳ ಸಂಖ್ಯೆ ಎಷ್ಟು? ನೋಡ್ರಿ, Cylinder, ಇದು Cylinder, ಇದು ಒಂದು ವೃತ್ತಾಕಾರದ ಮುಖ, ಇದು ಒಂದು ವೃತ್ತಾಕಾರದ ಮುಖ. ಒಟ್ಟು ಎಷ್ಟು ಅಂದ್ರ 2 ವೃತ್ತಾಕಾರದ ಮುಖಗಳು 2. ಮುಖಗಳ ಸಂಖ್ಯೆ is equal to 2. ಶಂಕುವಿನಲ್ಲಿರುವ ಸಮತಲ ಮೇಲ್ಮೈ ಮತ್ತು ವಕ್ರ ಮೇಲ್ಮೈಗಳ ಸಂಖ್ಯೆ ಎಷ್ಟು? ಸಮತಲ ಮೇಲ್ಮೈ 1, ವಕ್ರ ಮೇಲ್ಮೈ 1. ಸಮತಲ ಮೇಲ್ಮೈ 1, ವಕ್ರ ಮೇಲ್ಮೈ 1. ಸಮತಲ ಮೇಲ್ಮೈ 1, ವಕ್ರ ಮೇಲ್ಮೈ ಇನ್ನೊಂದು. 2. ಕೆಳಗಿನ ಕೋಷ್ಟಕದಲ್ಲಿ ಪ್ರತಿ ಘನಾಕೃತಿಯ ಎದುರು 2 ಆಯಾಮದ ಚಿತ್ರಗಳನ್ನ ನೀಡಲಾಗಿದೆ. ಸಮತಲಾಕೃತಿಯನ್ನ ನೀಡ್ಯಾರ. ಘನಾಕೃತಿಗೆ ಸರಿಹೊಂದುವ ಚಿತ್ರದ ಎದುರು ಸರಿ ಗುರುತು ಚಿಹ್ನೆ, ಸರಿ ಹೊಂದದ ಚಿತ್ರದ ಎದುರು ತಪ್ಪು ಚಿಹ್ನೆಯನ್ನ ಹಾಕಿರಿ ಅಂತ ಹೇಳ್ಯಾರ. ಘನ ಇಲ್ಲಿ ನೋಡ್ರಿ, ಇಲ್ಲೇನಿರ್ಬೇಕಾಗಿತ್ತು? ವರ್ಗ ಅಥವಾ ಚೌಕ ಇರ್ಬೇಕಾಗಿತ್ತು, ಇಲ್ಲಿ ಇಲ್ಲ, ಆದ್ರಿಂದ ಇದು ಆಗಲ್ಲ. ಇಲ್ಲೇ ಇಲ್ಲೊಂದು ವರ್ಗ ಇತ್ತಂದ್ರೆ ಇದು ಆಗ್ತಿತ್ತು, ಇಲ್ಲಿ ಇಲ್ಲ ಅಂದ್ರ ಇದು ಆಗಲ್ಲ. ಇಲ್ಲೇ ಎಲ್ಲ ಸರಿಯಾಗಿದೆ, ಇದು ಹೌದು, ಇದು ಸರಿ ಇದೆ, ವರ್ಗ ಅಂದ್ರೆ ಘನ ಹೌದು. ಇದು Cylinder ಇದು ಸರಿ ಇದೆ. ಒಂದು ಈ ಇಲ್ಲೇ ಎಫ್ ದೊಳಗ ಇದು Cylinder ಆಕೃತಿ ಆಗ್ಬೇಕಾಗಿತ್ತಂದ್ರ ಇಲ್ಲ ಇದು ದೊಡ್ಡದಾಗ್ಬೇಕಾಗಿತ್ತು, ಇಲ್ಲ ಇದು ಚಿಕ್ಕದಾಗ್ಬೇಕಾಗಿತ್ತು. ಎರಡೂ ವೃತ್ತಗಳು ಸೇಮ್ ಇರ್ತಾವಲ್ಲೇ, ಎರಡು ಮುಖಗಳು ಸೇಮ್ ಇರ್ತಾವು, ಇದು ಆಗಲ್ಲ. ಇನ್ನ ಇದನ್ನ ನೋಡ್ರಿ, ಇಲ್ಲಿ ಫ್ಲಾಟ್ ಐತಿ, ಇಲ್ಲಿ ವೃತ್ತಾಕಾರ ಐತಿ, ಇದು ಆಗಲ್ಲ, ಇದು ಆಗತ್ತ, Cylinder ಹೌದಿದು. ಇನ್ನ ಶಂಕುವನ್ನು ನೋಡೋದಾದ್ರ ಮೊದಲನೇದು ಆಗತ್ತ, ಶಂಕು ಪರ್ಫೆಕ್ಟ್ ಶೇಪ್ ಐತಿ, ಇದು ಆಗಲ್ಲ. ಎರಡನೇದು ಇದು ಆಗಲ್ಲ, ಶಂಕು ಆಗಲ್ಲ, ವೃತ್ತಾಕಾರದ ಇದು ಇಲ್ಲ, ಸರಿಯಾಗಿಲ್ಲ ಅದು. ಮತ್ತೆ ಇದು ಆಗಲ್ಲ, ದೊಡ್ಡದಾಗಿ ಕೊಟ್ರ ವೃತ್ತಾನ. ಇನ್ನು ಆಯತಘನವನ್ನ ನೋಡೋದಾದ್ರ ಇದು ಯಾವ ಶೇಪ್ ಅಂತ ಹೇಳಕ್ಕಾಗಲ್ಲ, ಇದು ಆಯತಘನ ಆಗಲ್ಲ. ಎರಡನೇದ್ದು ಆಯತಘನ, ಇದು ಆಗತ್ತ ಆಯತಘನ, ಇಲ್ಲಿ ಪರ್ಫೆಕ್ಟ್ ಐತಿ ಇದು ಆಯತದೊಳಗ. ಇನ್ನು ನೋಡ್ರಿ, ಇಲ್ಲಿ ಒಂದ್ ತ್ರಿಭುಜ ಕೊಟ್ರ ಇದು ಆಗಲ್ಲ, ಇದು ಇಲ್ಲಿ ಆಯತ ಐತಿ, ಆಯತ ಐತಿ, ಸ್ವಲ್ಪ ಮಡ್ಸ್ದಂಗ ಆಗೈತಿ. ಇದು ಹೌದು ಆಗತ್ತ, ಎಲ್ಲಾನ ಆಯತದೊಳಗ ಅದಾವು. ಅದನ್ನ ಓರೆ ಹಾಕಿ ಕೊಟ್ರು ಅವ್ರು. ಇನ್ನ ಮೂರನೇದು ನೋಡ್ರಿ, ಘನ ಆಕೃತಿಗಳನ್ನ ಬಳಸಿ ರಚಿಸಲಾದ ರೋಬೋಟ್ ಚಿತ್ರವನ್ನ ನೀಡಲಾಗಿದೆ. ಇದರಲ್ಲಿರುವ ಘನ ಆಕಾರಗಳನ್ನ ಪತ್ತೆ ಹಚ್ಚಿ ಹೆಸರಿಸಿ. ಪ್ರತಿಯೊಂದು ಎಷ್ಟು ಸಲ ಬಳಸಲಾಗಿದೆ ಎಂದು ಬರೆಯಿರಿ. ಸರಿ, ಒಂದನೇದ್ದು ಘನ. ಘನ ಎಷ್ಟು ಸಾರಿ ಬಳಕೆ, ಘನದ ಬಳಕೆ, ಘನದ ಬಳಕೆ ಚಿತ್ರದಲ್ಲಿ ಘನದ ಬಳಕೆ, ಚಿತ್ರದಲ್ಲಿ ಘನದ ಬಳಕೆ ಎಷ್ಟು ಸಾರಿ ಆಗೈತಿ ನೋಡ್ರಿ ಇಲ್ಲೇ. ಇದು ಒಂದ್ ಸಾರಿ ಬಳಕೆ ಕೊಟ್ಟು ಒಂದ್ ಸಾರಿ ಆಗೈತಿ. ಚಿತ್ರದಲ್ಲಿ ಆಯತದ ಬಳಕೆ, ಆಯತ ಘನದ ಬಳಕೆ ಎಷ್ಟು ಸಾರಿ ಆಗೈತಿ ನೋಡ್ರಿ. ಇದು ಒಂದು ಆಯತಘನ, ಎರಡು ಎರಡು ಆಯತಘನದ ಬಳಕೆ ಆಗೈತಿ. ನೆಕ್ಸ್ಟ್ ಅದಾದ ನಂತರ Cylinder, Cylinder ನ ಬಳಕೆ, Cylinder ಅಥವಾ ಸ್ತಂಭಾಕೃತಿ Cylinder ಬಳಕೆ ಎಷ್ಟು ಸಾರಿ ಆಗೈತಿ ನೋಡ್ರಿ. 1 1 2 3, 3 ಸಾರಿ ಆಗೈತಿ. ಶಂಕುವಿನ ಬಳಕೆ, ಶಂಕುವಿನ ಬಳಕೆ ಎಷ್ಟು ಸಾರಿ ಆಗೈತಿ ನೋಡ್ರಿ. 1 ಶಂಕು, 2 1 2, ಎರಡಷ್ಟ 2 ಸಾರಿ ಬಳಕೆ ಆಗೈತಿ. ನೆಕ್ಸ್ಟ್, ಒಂದು ಮೇಜಿನ ವಿವಿಧ ನೋಟಗಳನ್ನು ನೀಡಲಾಗಿದೆ, ಅವುಗಳನ್ನ ಹೆಸರಿಸಿರಿ ಅಂತ ಹೇಳ್ಯಾರ. ನಾಲ್ಕನೇದು ನೋಡ್ರಿ, ಇದು ಮೇಜ್ ನೀವು ನೋಡಿರ್ತೀರಿ. ಅಂದ್ರ ನಾವು ಸೈಡ್ ನಿಂತ್ ನೋಡಿದಾಗ ಮೇಜ್ ಈ ತರ ಕಾಣುತ್ತ. ಇದಕ್ ನಾವೇನಂತೀವಿ, ಪಾರ್ಶ್ವನೋಟ ಅಂತ ಹೇಳ್ತೀವಿ. ಪಾರ್ಶ್ವನೋಟ ಇದು ಯಾವ ತರ ಅಂದ್ರ ಪಾರ್ಶ್ವನೋಟ, ಸೈಡ್ ವ್ಯೂ, ಪಾರ್ಶ್ವ ನೋಟ. ಇದನ್ನ ಮುಂಭಾಗದೊಳಗ ಮುಂದ್ ನಿಂತ್ಕೊಂಡು ನೋಡ್ತಿರಲ್ಲ ನೀವು, ನಿಮ್ಮ ಅಪ್ಪಾಜಿ ಕೆಲಸ ಮಾಡ್ತಿರ್ತಾರ, ಅಲ್ಲಿ ಮೇಜ್ ಮೇಲೆ ಕುಂತ್ಕೊಂಡು ಏನ್ರ ಕೆಲಸ ಮಾಡ್ತಿದ್ರ ನೀವು ಮುಂಭಾಗದಿಂದ ನೋಡ್ರಿ ಈ ತರನ ಕಾಣುತ್ತ. ಇದು ಮುಂಭಾಗದ ನೋಟ.
ಮುಂಭಾಗದ ನೋಟ. ನೋಡ್ರಿ, ಇಲ್ಲಿ ಫ್ಲಾಟ್ ಏನು ಕಾಣ್ತಾ ಇಲ್ಲ ಅಂದ್ರ ಮೇಲು ನೋಟ, ಮೇಲ್ಗಡೆಯಿಂದ ನೋಡಿದಾಗ ಮೇಲ್ಭಾಗದ ನೋಟ ಅಥವಾ ಮೇಲು ನೋಟ, ಮೇಲು ನೋಟ ಪ್ಲಾನ್ ಅಂತಾರ. ನೆಕ್ಸ್ಟ್, ಬೇರೆ ಬೇರೆ ಗಾತ್ರದ ಘನ, Cylinder, ಶಂಕುಗಳ ಎರಡು ಆಯಾಮದ ಚಿತ್ರಗಳನ್ನ ಬರೆಯಿರಿ. ಅಂದ್ರೆ ಚಿತ್ರ, ಕಡ್ಡಿಪೆಟ್ಟಿಗೆ ಚಿತ್ರ ಬರೀರಿ. ನೆಕ್ಸ್ಟ್ ಚಾಪೀಸ್ ಬಾಕ್ಸ್ದು ಬೇರೆ ಬೇರೆ ಬರೀರಿ ಅಂತ ಹೇಳ್ಯಾರ, ಬರೀರಿ. ನಿಮ್ಮ ಶಾಲೆಯ ಮುಂಭಾಗದ ನೋಟ, ಶಾಲೆಯ ಮುಂಭಾಗದ ನೋಟ, ಪಾರ್ಶ್ವ ನೋಟ, ಮೇಲ್ಭಾಗದ ನೋಟಗಳ ಚಿತ್ರಗಳನ್ನ ಬರೆಯಿರಿ. ಓಕೆ, ಬರೀರಿ. ನಿಮ್ಗೆ ಡ್ರಾಯಿಂಗ್ ಅಂದ್ರೆ ಇಷ್ಟ ಅಲ್ವಾ? ಒಂದ್ ತೆಗೆದ್ ನೋಡ್ರಿ ಶಾಲೆಯನ್ನ. ಮೂರು ಅಂದ್ರ ಮುಂಭಾಗದ ನೋಟ ತೆಗೀರಿ, ಪಾರ್ಶ್ವ ನೋಟ ತೆಗೀರಿ, ಮೇಲ್ಭಾಗದೊಳಗೆ ಹೆಂಗ್ ಕಾಣುತ್ತಾ ಅಂತ ತೆಗೀರಿ. ನಿಮ್ಮ ಮನೆಯಲ್ಲಿರುವ ಬೇರೆ ಬೇರೆ ವಸ್ತುಗಳ ಮುಂಭಾಗದ ನೋಟ, ಪಾರ್ಶ್ವ ನೋಟ, ಮೇಲ್ಭಾಗದ ನೋಟಗಳ ಚಿತ್ರಗಳನ್ನ ಬರೆಯಿರಿ. ಜಸ್ಟ್ ಒಂದು ಇದನ್ ತಗೋರಿ, ಡ್ರಮ್, ಎರಡು ವೃತ್ತ ಹಾಕ್ರಿ, ಎರಡು ವೃತ್ತ, ಒಂದು ಪಾರ್ಶ್ವ ನೋಟದೊಳಗ ರೆಕ್ಟಾಂಗಲ್ ಹಾಕ್ರಿ. ರೆಕ್ಟಾಂಗಲ್ ಅಂದ್ರೆ ಆಯ್ತಾ ಹಾಕ್ರಿ, ಈಸಿಯಾಗಿ ಬರುತ್ತೆ. ಈಗ ಇದಿಷ್ಟು ಈ ಅಭ್ಯಾಸ. ಮುಂದೆ ಅಭ್ಯಾಸ ಇಲ್ಲ ಆದ್ರೂ ಒಂದಿಷ್ಟು ಮಾಹಿತಿ ಗೊತ್ತಿರಲಿ ನಿಮ್ಗ ಅಂತ ಹೇಳ್ತೀನಿ ನೋಡ್ರಿ. ಒಂದು ಘನಾಕೃತಿಯ ಪೆಟ್ಟಿಗೆಯನ್ನು ತೆಗೆದುಕೊಂಡು ಚಿತ್ರದಲ್ಲಿ ತೋರಿಸುವಂತೆ ಬಣ್ಣದ ಗೆರೆ ಹಾಕಿದ ಅಂಚುಗಳನ್ನು ಕತ್ತರಿಸಿ ಬಿಡಿಸಿದಾಗ ಒಂದು ಸಮತಲಾಕೃತಿ ಸಿಗುತ್ತದೆ. ಈ ರೀತಿ ಘನವನ್ನ ಈ ರೀತಿ ಸಮತಲಾಕೃತಿ ಮಾಡ್ತಾರ. 1 2 3 4 5 6, 6 ಮುಖಗಳಿರ್ತಾವಂತ ಹೇಳ್ತಲ್ಲ, 6. ಇದಕ್ ನಾವ್ ಏನಂತೀವಿ? ಈ ಸಮತಲಾಕೃತಿಯನ್ನ ಘನದ ಜಾಲಾಕೃತಿ ಅಂತ ಕರೀತಾರೆ. ಜಾಲಾಕೃತಿ, ಇದು ಘನದ ಜಾಲಾಕೃತಿ. ಇನ್ನ Cylinder ನ ಜಾಲಾಕೃತಿ ಈ ತರ ಇರುತ್ತೆ. ಒಂದು ಆಯತ ಕೊಟ್ರ ಎರಡು ವೃತ್ತಗಳದಾವು, ಇದು Cylinder. ನೆಕ್ಸ್ಟ್ ಆಯತಘನದ ಜಾಲಾಕೃತಿ, ಆಯತಘನ. ಶಂಕುವಿನ ಜಾಲಾಕೃತಿ ನೋಡ್ರಿ, ಇದು ಶಂಕುವಿನ ಜಾಲಾಕೃತಿ. ಇದಿಷ್ಟು ಈ ವಿಡಿಯೋದಲ್ಲಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರ ಒಂದ್ ಲೈಕ್ ಮಾಡಿ, ಚಾನಲ್ ಅನ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.